ಮಾಜೋ ಆಗ ಲಾಗೊಂಡ್ गेली ಜಣ್ಣ ಐತೆ. ಸರ್ ಮಿಜಾವಳೆದ.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Nandi. ನೋಡಿ, ಬೆಳಿಗ್ಗೆನೆ ಕಷ್ಟಪಟ್ಟು ಇಷ್ಟು ದೊಡ್ಡ ಬಡಿಗೆ ತಗೊಂಡು ಬಂದಿದ್ದಾರೆ. ಅದೆಂತಕ್ಕೆ ಗೊತ್ತುಂಟಾ? ಸೋಲಾರ್ ಟರ್ಪಲಲ್ಲಿ ಒಂದು ಪ್ರಾಬ್ಲಮ್ ಆಗಿದೆ. ಅದು ಸೈಡಿದು, ಆಚೆ ಸೈಡಿದು ವಾಲ್ ಇದೆ. ಹಾಗಾಗಿ ಅದನ್ನು ಸರಿ ಮಾಡಲಿಕ್ಕೆ ಬೆಳಗ್ಗೆಯಿಂದ ಕಷ್ಟಪಡ್ತಿದ್ದಾರೆ. ಅಂದರೆ ಅದು ಕುಂಬಾಯಿತು, ಕುಂಬ ಅಂದರೆ ಎಳೆತ್ತು ಹಾಕಿದ್ದು, ಹಾಗಾಗಿ ಟೆಂಪರರಿ ಅಲ್ವಾ, ಅದನ್ನೀಗ ಕರೆಕ್ಟ್ ಮಾಡ್ತಿದ್ದಾರೆ. ಹಾಗೆ ಈಗ ನಾನು ಬೇಗ ಕೆಲಸ ಮುಗಿಸಿ ಬರಬೇಕು ಇದನ್ನು ಸರಿ ಮಾಡಲಿಕ್ಕೆ, ಅವರಿಗೆ ಹೆಲ್ಪ್ ಮಾಡಲಿಕ್ಕೆ.
ಇದು ಸೋಲಾರ್ದು ಕೆಲಸ ಉಂಟಲ್ಲ, ಬೆಳಿಗ್ಗೆ ಒಂದು 9:30ಗೆ ಸ್ಟಾರ್ಟ್ ಮಾಡಿದ್ದೀವಿ. ಈಗ 10:45 ಕಳೆದು 11 ಆಗ್ತಾ ಬಂತು. ಈಗ ಕಂಪ್ಲೀಟ್ ಆಯಿತು. ಅದು ಒಂದು ಸೈಡ್ ವಾಲ್ ಇತ್ತು, ಇನ್ನೂ ಹಾಗೆ ಬಿಟ್ಟಿದ್ದರೆ ಮಳೆಗೆ ಅದು ಬೀಳ್ತಿತ್ತು. ಹಾಗೆ ಇವತ್ತು ಸಹ ಮಳೆ ಹನಿತಾ ಉಂಟು, ನಿನ್ನೆ ಹಾಗೆ ಬಿಸಿಲಿಲ್ಲ. ಇನ್ನೊಂದು ವೇಳೆ ಜೋರಾದರೆ ಮತ್ತೆ ಮಳೆಯಲ್ಲಿ ಸರಿ ಮಾಡಲಿಕ್ಕೆ ಆಗೋದಿಲ್ಲ. ಬಿಸಿಲು ಇರುವಾಗ ಚೂರು ಮಳೆ ಇಲ್ಲದಾಗಲೇ ಸರಿ ಮಾಡಬೇಕು ಅಂತೇಳಿ ನಾನು ಅಪ್ಪನು ಸೇರಿ ಸರಿ ಮಾಡಿ ಆಯಿತು. ಅಪ್ಪ ಈಗ ಲಾಸ್ಟಿಗೆ ಎಲ್ಲ ಕುಟ್ಟಿಗೂ ಕುಟ್ಟುತ್ತಾ ಹೋಗ್ತಿದ್ದಾರೆ. ಅದು ಈ ಬಳ್ಳಿಯನ್ನು ಉಂಟಲ್ಲ, ಎಳೆದು ಕಟ್ಟುವಷ್ಟರಲ್ಲಿ ಸಾಕಾಗ್ತದೆ. ಇದೇನು ಅಂತ ನೀವು ಗೆಸ್ ಮಾಡಿ ಆಯಿತಾ? ಗೆಸ್ ಮಾಡಿದವರಿಗೆ ಕಮೆಂಟಲ್ಲಿ ನಾನು ಹೇಳ್ತೇನೆ ಎಂತ ಅಂತ. ಕಮೆಂಟಲ್ಲಿ ಹೇಳಬೇಕು ಎಂತ ಇದು ಅಂತ. ಅಪ್ಪ ನೋಡಿ ಅಪ್ಪನಿಗೆ ಸಿಕ್ಕಿದ್ದಿದ್ದು. ಚಹಾ ಕುಡ್ದಾಯಿತು, ಈಗ ಹುಲ್ಲಿಗೆ ಹೊರಟದ್ದು. ಇವತ್ತು ಎರಡು ಕಟ್ಟ ಹುಲ್ಲಾಗಬೇಕು. ನಾಳೆ ನನಗೆ ಮತ್ತು ಗಣಿಗೆ ಅಲ್ಲಿ ಅತ್ತೆ ಮನೆಗೆ ಹೋಗ್ಲಿಕ್ಕುಂಟು. ಹಾಗೆ ಅವರು ನಾಳೆ ರಜೆ ತಗೊಂಡಿದ್ದಾರೆ. ಹೋಗಿ ಅಲ್ಲಿಂದ ಬರುವಾಗ ಸಂಜೆ ಆಗ್ಬೋದು. ಹಾಗೆ ಇವತ್ತಿಗೆ ಮತ್ತು ನಾಳೆಗೆ ಹುಲ್ಲು ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಇವತ್ತು ಹುಲ್ಲಿಗೆ ಅಪ್ಪ ಕೂಡ ಬಂದಿದ್ದಾರೆ, ಸ್ವಲ್ಪ ಸಹಾಯ ಮಾಡುವ ಅಂತ. ಸಹಾಯ ಮಾಡುವಂತಲ್ಲ, ಅವರಿಗೆ ಅಲ್ಲಿ ಬೇರೆ ಕೆಲಸ ಆಗಬೇಕು. ಹಾಗೆ ನಾನಿಲ್ಲದೆ ಆಗೋದಿಲ್ಲ. ಅದಕ್ಕೆ ನನ್ನೊಟ್ಟಿಗೆ ಬಂದು ಹುಲ್ಲು ಮಾಡಿದರೆ ರಪ್ಪ ಆ ಕೆಲಸ ಸಾಕ್ತದಲ್ಲ, ಹಾಗೆ ಪ್ಲ್ಯಾನಿಂಗ್. ಮಳೆ ಸಹ ಬರ್ತಾ ಉಂಟು. ಸೂರ್ಯ, ಏಯ್, ಇವ ಸಹ ಬಂದಿದ್ದಾನೆ. ಮಳೆ ಹನಿತಾ ಉಂಟು, ಜೋರು ಬರ್ತಿಲ್ಲ. ಹುಲ್ಲಿಗೆ ಬರುದು ಹೀಗೆ ಹುಲ್ಲಿನ ಮಧ್ಯೆ ಕೂತ್ಕೊಂಡು ಇರುದಂತ. ಇವನು ಮತ್ತೆ ಹಾಗೆ ಟಿಂಕಿ ಮಿಡತೆ ಹುಡುಕುದು, ಇವ ಹೀಗೆ ಕೂತ್ಕೊಳ್ಳುದು. ಕ್ಯೂರಿ ಕ್ಯೂಡಿ.
ಐತಿಡಲ್ಲ ಅವಳ ನಾಯಿನೇ ಬಾಬಾ.
ನಾನು ಹಿರಿದ ಒಂದು ಕಟ್ಟ ತಗೊಂಡು ಬಂದೆ ಮನೆಗೆ. ಈಗ ವೆದರ್ ನೋಡಿ, ಲೈಟಾಗಿ ಬರ್ತಾ ಉಂಟು. ಎಷ್ಟು ಲೈಟ್ ಅಂತ ಹೇಳಿದರೆ ಕಾಣುವುದಿಲ್ಲ, ಆದರೆ ಈ ಫಾಗ್ ಬೀಳ್ತದಲ್ಲ, ಆ ಥರ ಬೀಳ್ತಾ ಉಂಟು ಲೈಟಾಗಿ. ಕತ್ತಲಾಗಿದೆ. ಈಗ ಅಪ್ಪನೊಂದು ಕಟ್ಟ ಹುಲ್ಲು ತಗೊಂಡು ಬರಬೇಕು, ಜೋರು ಮಳೆ ಬರುವ ಅಂದಾಜು. ಇನ್ನೊಂದು ಕಟ್ಟ ಹುಲ್ಲು ಹಾಕಿ ಬಂದೆ. ಅಪ್ಪ ಈಗ ಅವರ ಸೈಡ್ ಇದು ರಿಪೇರಿ ಮಾಡ್ತಾ ಇದ್ದಾರೆ. ಅವರು ಅಡಿಕೆ ಬುಡ ಒಟ್ಟು ಹೀರಿತಿದ್ದಾರೆ. ನಾನು ಅಡಿಕೆ ಗಿಡ ಎಲ್ಲೆಲ್ಲಿ ನೆಡಲಿಕ್ಕುಂಟು ಅದನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ಹಾಗೆ ನನಗೆ ಅಲ್ಲಿ ಕ್ಲೀನ್ ಮಾಡುವಾಗ ಇಂಥ ಹುಲ್ಲೇ ಸಿಕ್ಕಿತ್ತು, ಅದಕ್ಕೆ ಹೀಗೆ ಉದ್ದದು ಕೂಟ ಹಾಕೊಂಡು ಬಂದದ್ದು. ಆದರೂ ಇಲ್ಲಿಗೆಲ್ಲ ಗೆರೆ ಆಯಿತು, ನಿನ್ನೆದೇ ಗೆರೆ ಉರಿತಾ ಉಂಟು. ಗೆರೆ ಅಂದರೆ ಅದು ಇದರ ತುದಿ ಶಾರ್ಪ್ ಇರ್ತದೆ, ಇದು ತಾಗಿ ಹೋದರೆ ಮತ್ತು ಅದರಲ್ಲಿ ಒಂದು ಮುಳ್ಳು ಮುಳ್ಳು ಟೈಪ್ ಇರ್ತದೆ, ಅದು ಎಳೆದೋದ್ರೆ ಭಾರಿ ಉರಿ, ಗೊತ್ತಿರ್ಬೋದು ನಿಮಗೆ. ಅದಕ್ಕೆ ನನಗೆ ಈ ಹುಲ್ಲು ಇಷ್ಟ ಇಲ್ಲ, ಆದರೂ ಕ್ಲೀನ್ ಮಾಡಬೇಕಲ್ಲ ಅಂತೇಳಿ ಹುಲ್ಲು ಹಿಡ್ದದ್ದು. ಮತ್ತು ಒಂದು ಉಪಯೋಗ ಎಂತ ಅಂತ ಹೇಳಿದರೆ, ಇದು ಹುಲ್ಲಿದ್ದರೆ ಬೇಗ ಆಗ್ತದೆ, ಎರಡು ಬುಡ ಕಡಿದ್ರೆ ಒಂದು ಕಟ್ಟಾಗ್ತದೆ. ಕೂರ ಟಿಂಕಿ. ನಿಮಗೊಂದು ಕ್ಯೂಟ್ ಥಿಂಗ್ ತೋರಿಸ್ತೇನೆ ನೋಡಿ. ರಿಂಗಿ ಇಬ್ಬರು ಮಕ್ಕಳೊಟ್ಟಿಗೆ ಮಲಗಿದ್ದಾನೆ ನೋಡಿ ಅಂತೆ. ಅಮ್ಮ ಇಲ್ಲ, ಅವಳೆಲ್ಲ ಹೊರಗೆ ಹೋಗಿದ್ದಾಳೆ. ಇವರನ್ನಿಬ್ಬರನ್ನ ಇವ ನೋಡ್ಕೊಳ್ತಿದ್ದಾನೆ. ಮುಂಚೆ ಶನಕ ಹೇಗೆ ಪಡಿದೀಪಿಯನ್ನು ನೋಡಿಕೊಂಡ, ಮತ್ತೆ ಪಡಿಕಲ್ ಚಿಕ್ಕ ಇವರಿಬ್ಬರನ್ನು ಹೇಗೆ ನೋಡಿಕೊಂಡ, ಈಗ ಇವನ ಸರದಿ ಇವರನ್ನು ನೋಡ್ಕೊಳ್ಳಿಕ್ಕೆ. ಅಂತೂ ಎಲ್ಲರೂ ಫ್ರೆಂಡ್ ಆದರು. ಇವ್ರು ಚಿಕ್ಕ ಇರುವಾಗ ಈ ರಿಂಗಿ ಅಡಿಗೆ ಮನೆಗೆ ಬರ್ತಿರಲಿಲ್ಲ. ಅವನಿಗೆ ಹೊಸ ಕಿಚನಲ್ಲಿ ಊಟ ಹಾಕ್ತಿದ್ದದ್ದು, ಊಟ ಮಾಡ್ತಾನೇ ಇರಲಿಲ್ಲ. ಇವರನ್ನು ನೋಡಿ ಓಡುದೇ ಓಡುದು. ಈಗ ನೋಡಿ ಹೇಗೆ ಕೂತಿದ್ದಾನೆ ಅಂತ ಅವರೊಟ್ಟಿಗೆ. ಗುಂಡಿ ನೋಡಿ ಶಂಭೂ ನಂದಿ.